ದೊಡ್ಡಬಳ್ಳಾಪುರ ತಾಲೂಕಿನ ಹಾಡೋನಹಳ್ಳಿ ಗ್ರಾಮದಲ್ಲಿ ಮಾರ್ಚ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತವಾಗಿ ಹಳ್ಳಿಕಾರ್ ಹಸುಗಳ ಸೌಂದರ್ಯ ಪ್ರದರ್ಶನ ಸ್ಪರ್ಧೆ ಆಯೋಜಿಸಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ವೇದಿಕೆ ಅಧ್ಯಕ್ಷರಾದ ಹಳ್ಳಿ ರೈತ ಅಮರೇಶ್ ಅವರು ಮಾತನಾಡಿ, ಮಹಾಶಿವರಾತ್ರಿ ಅಂಗವಾಗಿ ಹಳ್ಳಿಕಾರ್ ಹಸುಗಳ ಫ್ಯಾಷನ್ ಶೋ ಪ್ರಸ್ತುತಪಡಿಸಲು ನಾವು ಉತ್ಸುಕರಾಗಿದ್ದೇವೆ. ಈ ಕಾರ್ಯಕ್ರಮದ ಮೂಲಕ ಹಳ್ಳಿಕಾರ್ ತಳಿಯ ಸೌಂದರ್ಯ, ಸಾಂಸ್ಕೃತಿಕ ಮಹತ್ವ ಪ್ರದರ್ಶಿಸುವ ಗುರಿ ಹೊಂದಿದ್ದೇವೆ ಹಾಗೂ ಸ್ಥಳೀಯ ತಳಿಗಳನ್ನು ಸಂರಕ್ಷಿಸುವ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಆಯೋಜಿಸಲಾಗುತ್ತಿದೆ ಎಂದರು. ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಕಾರ್ಯದರ್ಶಿ ಉದಯ್ ಆರಾಧ್ಯ ಮಾತನಾಡಿ, ಹಳ್ಳಿಕಾರ್ ಹಸುಗಳ ಸೌಂದರ್ಯ ಸ್ಪರ್ಧೆಯ ನಿಯಮಗಳು, ಬಹುಮಾನ ಆಯ್ಕೆ ವಿಧಾನ ಶೀಘ್ರದಲ್ಲೇ ತಿಳಿಸಲಾಗುವುದೆಂದರು. ಹಾಗೂ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲಾ ರೈತ ಮುಖಂಡರು ಸಹಕಾರ ನೀಡಬೇಕೆಂದು ಮನವಿ ಮಾಡಿಕೊಂಡರು. ವೇದಿಕೆ ಮಾರ್ಗದರ್ಶಕರಾದ ಅಪ್ಪಯ್ಯಣ್ಣವರು ಮಾತನಾಡಿ, ನವಕರ್ನಾಟಕ ಯುವಶಕ್ತಿ ವೇದಿಕೆಯು ರೈತರ ಕಲ್ಯಾಣಕ್ಕಾಗಿ kannada ಭಾಷೆ ಸಂಸ್ಕೃತಿಯನ್ನ ಉತ್ತೇಜಿಸಲು ಶ್ರಮಿಸುತ್ತಿರುವ ಯುವ ಸಂಘಟನೆಯಾಗಿದೆ. ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಯುವಕರು ತೊಡಗಿಸಿಕೊಳ್ಳಲು ಉತ್ತಮ ವೇದಿಕೆಯಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಪ್ಪಯ್ಯಣ್ಣ, ಹಾಡೋನಹಳ್ಳಿ ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮುನೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾರಾಯಣಪ್ಪ, ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಕಾರ್ಯದರ್ಶಿ ಉದಯ್ ಆರಾಧ್ಯ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ಪರ್ಧೆ ಬಗ್ಗೆ
ನವಕರ್ನಾಟಕ ಯುವಶಕ್ತಿ ವೇದಿಕೆಯವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾಟಿ ಕರು, ನಾಟಿ ಹಸು, ನಾಟಿ ಹೋರಿ ಇಂಥದ್ದನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯ ದಿವಸ, ಶಿವರಾತ್ರಿ ಹಬ್ಬದ ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇಡೀ ಕರ್ನಾಟಕದಾದ್ಯಂತ ಒಳ್ಳೆ ಪ್ರಚಾರ ಆಗಿ ಬಹಳಷ್ಟು ಜನ ಸೇರಿ ಶಿವರಾತ್ರಿ ಹಬ್ಬದ ದಿವಸ ಜಾಗರಣೆ ಪ್ರಯುಕ್ತ ಮಾಡ್ತಾ ಇದ್ದಾರೆ. ಅವರು ಕೂಡ ಒಳ್ಳೆ ಪ್ರೈಸಸ್ಸು ಕೂಡ ಮಡಗಿದ್ದಾರೆ ಅವ್ರಿಗೆಲ್ಲಾನು ಕೂಡ. ಅದಕ್ಕೆ ಒಂದು ವಾರಕ್ಕೆ ಮುಂಚೆ ಎಲ್ಲಾನು ಕೂಡ ನೋಂದಾಯಿಸ್ಕೊಂಡು ಒಳ್ಳೆ ಕಾರ್ಯಕ್ರಮಕ್ಕೆ ಅವರಿಗೆಲ್ಲ ಶುಭ ಕೋರಿ ಇದೆಲ್ಲ ದೇವರು ಒಳ್ಳೇದು ಮಾಡಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲಿಂದ ಬರ್ಬೋದು ಸರ್ ಜನ?
ಇಡೀ ಕರ್ನಾಟಕದಾದ್ಯಂತ ಬರ್ತಾರೆ, ಬರಲಿ ಅಂತ ಅವರು ಬೇಡಿಕೆ ಇದೆ. ಅವಾಗ ಮುಕ್ತವಾದ ಯಾರು ಬೇಕಾದ್ರೂ ಬರ್ಬೋದು.
ಮುಕ್ತವಾದ ಪ್ರವೇಶ. ಇಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ದಾರೆ ಬರೋರಿಗೆ?
ಬರೋರು ಏನು ವ್ಯವಸ್ಥೆ ಅವ್ರಿಗೆ ಇರೋದಕ್ಕೆ ವ್ಯವಸ್ಥೆ ಮಾಡ್ತಿದ್ವಿ. ಅದಕ್ಕೆಲ್ಲ ರಾಸುಗಳ ಕುಡಿಯೋ ನೀರು, ಅದಕ್ಕೆ ಮೇವು, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಅವ್ರು ನೈಟ್ ಬರ್ತಾರೆ, ನೈಟ್ ಲೈಟು, ಅದಕ್ಕೆಲ್ಲ ಉಪ ಅವ್ರಿಗೆಲ್ಲ ಉಪಹಾರ ಎಲ್ಲನೂ ಕೂಡ ಏರ್ಪಾಡು ಮಾಡಿ
ಉಪಹಾರ. ಮಾಡೋ ಉದ್ದೇಶ ಏನು ಸರ್ ಇದು ಹಳ್ಳಿದು?
ಹಳ್ಳಿಕಾರೆಲ್ಲ ಪ್ರಚಾರ ಆಗಲಿ ಅಂತ. ಇವಾಗ ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನಮ್ಮ ಪಕ್ಕದಲ್ಲೇ ಒಳ್ಳೆ ಇಡೀ ಕರ್ನಾಟಕದಲ್ಲೇ ಒಳ್ಳೆ ಜಾತ್ರೆ ಆಗ್ತದೆ. ಈ ಪ್ರಯುಕ್ತ ಅವ್ರು ನವ ಕರ್ನಾಟಕ ಆ ಹುಡುಗರು ಒಂದು ಪ್ರಚಾರ ಆಗಲಿ ಅನ್ನೋ ದೃಷ್ಟಿ ಒಳಗ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಜಾತ್ರೆ ಒಳಗ ದನಕರುಗಳಿಗೆ ಹುಲ್ಲು, ನೀರು ಇದೆಲ್ಲ ಕೊಟ್ಟಿದ್ದಾರೆ. ಇದು ಕೂಡ ಪ್ರಚಾರ ಆಗಲಿ ಅನ್ನೋ ದೃಷ್ಟಿ ಒಳಗೆ ಮಾಡ್ತಾ ಇದ್ದಾರೆ.
Thank you.
March ಎಂಟನೇ ತಾರೀಕು ಹಳ್ಳಿಕಾರ್ ಫ್ಯಾಷನ್ ಶೋ ಅಂತೇಳಿ ಏನು ಆಯೋಜಿಸಿದ್ದೀವಿ. ಇಡೀ ಈ ಫ್ಯಾಷನ್ ಶೋಗೆ ಇಡೀ ಕರ್ನಾಟಕದಾದ್ಯಂತ ಹಳ್ಳಿಕಾರ್ ತಳಿಗಳಾದಂಥ ಹೋರಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಕರುಗಳಾಗಿರ್ಬೋದು, ಎಲ್ಲ ಇಡೀ ಕರ್ನಾಟಕದಾದ್ಯಂತ ತಗೊಬನ್ನಿ. ನಿಮ್ಮ ನಿಮ್ಮ ಹಸುಗಳಿಗೆ ವಿಭಿನ್ನವಾಗಿ ಆ ಅಲಂಕಾರವನ್ನು ತೊಡಗಿಸಿ ಪ್ರದರ್ಶನ ಮಾಡಿ ಗೆದ್ದವರಿಗೆ ವಿಶೇಷವಾದಂತಹ ಬಹುಮಾನವನ್ನು ನಾವು ನೀಡ್ತೇವೆ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಅವತ್ತು ಏನ್ ಮಾಡ್ತಾ ಇದೀವಿ ಅಂತ ಒಂದು ನಂದಿ, ಭೋಗಿ ನಂದೀಶ್ವರ ಏನು ಹುಟ್ಟಿದ್ದು ದಿನ ಅಂತ ಹೇಳ್ಬೋದು, ಹಾಗೆ ಹಸುಗಳು ಹುಟ್ಟಿದ್ದು ದಿನ ಅಂತೇಳಿ ನಾವು ಊಹಿಸಿ ಆ ಒಂದು ದಿನವೇ ನಾವು ಏನು ಹಳ್ಳಿಕಾರ ಆ ಫ್ಯಾಷನ್ ಶೋ ಅಂತೇಳಿ ಹಮ್ಮಿಕೊಂಡಿದೀವಿ. ದಯವಿಟ್ಟು ಇಡೀ karnataka ದ ಎಲ್ಲ ರಾಜ್ಯ, ಪಕ್ಕದ ಆಂಧ್ರ ಪ್ರದೇಶ ರಾಜ್ಯದ ಎಲ್ಲ ರೈತರಿಗೆ ಹೇಳಕ್ಕಂಥದ್ದು ಇಷ್ಟೇ, ಹಳ್ಳಿಕಾರ ಉಳಿಸ್ಬೇಕಂದ್ರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಇನ್ನು ಮಾಡ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳಕ್ ಬಯಸ್ತೇನೆ.
ಅಂದರೆ ಯಾವ್ಯಾವ ಊರಿಂದ ಬರ್ಬೋದು, ನಿಮ್ಗೆ ಎಷ್ಟು ಬರ್ಬೋದು ಅಂತ ಅಂದಾಜಿದೆ?
ನಮ್ಗೀಗ ಆಲ್ರೆಡಿ ಇವತ್ತಿಂದ ಪ್ರಚಾರ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಒಳ್ಳೆ ದಿನ, ಚೌಡೇಶ್ವರಿ ಅಮ್ಮನಿಗೆ ಪೂಜೆ ಮಾಡಿ ಇವತ್ತು ಇವತ್ತಿಂದ ಪ್ರಚಾರ ಮಾಡ್ತೀವಿ. ನಾವು ಒಂದನೇ ತಾರೀಕು ಈ ಒಂದು ಎಂಟ್ರೆನ್ಸ್ ಲಾಸ್ಟ್ ಮಾಡಿದ್ವಿ. ಒಂದನೇ ತಾರೀಕು ಒಳಗಡೆ ನಿಮ್ಮ ಯಾವ್ಯಾವ ಬರ್ತಕ್ಕಂತ ಕರುಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಹೋರಿಗಳಾಗಿರ್ಬೋದು, ಇವ್ರನ್ನ ನೋಂದಾಯಿಸ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ. ಯಾಕಂದ್ರೆ ಆ ನಂತರ ಅದು ಹೆಚ್ಚಿಗೆ ಬಂದ್ರೆ ನಮ್ಗೆ ಒಂದು ಆ ಲಿಸ್ಟ್ ಸಿಗೋದಿಲ್ಲ. ಆದ್ರಿಂದ ಒಂದನೇ ತಾರೀಕು ಲಾಸ್ಟ್ ಮಾಡಿದ್ವಿ, ಅಷ್ಟರೊಳಗಡೆ ನೀವು ಬಂದ್ಬಿಟ್ಟು ನೋಂದಾಯಿಸ್ಕೋಬೇಕು ಅಂತೇಳಿ ಇಡೀ ರಾಜ್ಯದ ಎಲ್ಲ ರೈತರಿಗೆ ನಾನು ಮನವಿ ಮಾಡ್ತೇನೆ.
ಅಂದರೆ ತೀರ್ಪುಗಾರರ ತಂಡ ಯಾವ ಯಾವ ರೀತಿ ಇರುತ್ತೆ?
ಹೌದು, ಅದು ಘಾಟಿ ಕಮಿಟಿ ರೀತಿಯಲ್ಲಿ ಏನಿರುತ್ತೆ ಆ ತರ ಒಂದು ಕಮಿಟಿ ರಚನೆ ಮಾಡ್ತೀವಿ.
ಘಾಟಿ ಕಮಿಟಿ ಮಾಡಿ.
ಆ ಘಾಟಿ ಏನು ತೀರ್ಪುಗಾರ ಇರ್ತಕ್ಕಂಥ ಅವರೇ ಇಲ್ಲೂ ಕೂಡ ಬರ್ಬೋದಂತ ನನ್ನ ಅನಿಸಿಕೆ. ಇಲ್ಲಾಂದ್ರೆ ಬೇರೆಯವ್ರನ್ನ ನಿಯೋಜಿಸ್ತೀವಿ. ಆ ತೀರ್ಮಾನವೇ ನಮ್ದು ಅಂತಿಮ ತೀರ್ಮಾನ ಆಗಿರುತ್ತೆ. ಯಾಕಂದ್ರೆ ಈ ಒಂದು ಶೋ ಹೆಂಗಿರ್ತದೆ ಅಂದ್ರೆ ಒಂದು ಹಳ್ಳಿಕಾರ ಕರುಗಳು ವಿಶೇಷವಾಗಿರ್ತದೆ. ಒಂದು ಅದಕ್ಕೆ ಗೆಜ್ಜೆ ಕಟ್ಟೋದಿರ್ಬೋದು, ಆಮೇಲೆ ಅದ್ರ ಮೇಲೆ ಹಾರ ಹಾಕಿರ್ಬೋದು ಇರ್ಬೋದು, ಮತ್ತೆ ಚಿನ್ನದ ಹಾರ ಹಾಕ್ತಾರೆ, ಮತ್ತೆ ಗಂಟೆ ಹಾರ ಹಾಕ್ತಾರೆ. ವಿಭಿನ್ನವಾದ ಆ ರೀತಿಯಾಗಿ ಅಲಂಕಾರ ಮಾಡ್ಕೊ ಬಂತಕ್ಕಂತ ಅದು ಇದು ವಿಶೇಷ. ಆದ್ರಿಂದ ಬೇರೆ ಬೇರೆ ತರ ಫ್ಯಾಷನ್ ಶೋಗಳು ಮಾಡ್ತಾರೆ. ಈಗ ನಾ bengaluru ಲ್ಲಿ ಇರ್ಬೋದು, ಆ ಡಾಗ್ದು ಫ್ಯಾಷನ್ ಶೋ ಅಂತ ಮಾಡ್ತಾರೆ. ಈ ಒಂದು ಹಳ್ಳಿಕಾರ್ನ ಯಾರು ಇದುವರೆಗೂ ಮಾಡಿಲ್ಲ ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇದನ್ನೇ ಮೊಟ್ಟ ಮೊದಲಾಗಿ ಇಡೀ ರಾಜ್ಯ ವ್ಯಾಪ್ತಿ ಮಾಡ್ತಾ ಇರೋದು ಇದೇ ಫಸ್ಟ್ ಅನ್ಸುತ್ತೆ. ಆದ್ರಿಂದ ಇಲ್ಲಿಂದ ಸ್ಟಾರ್ಟ್ ಆಗ್ಲಿ, ಪ್ರತಿಯೊಂದ್ ಕಡೆನೂ ಇದೇ ತರ ಆಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ. ಯಾಕಂದ್ರೆ ಉದ್ದೇಶ ಇಷ್ಟೇ, ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು. ಆದ್ರ ರೈತರಿಗೆ ಆ ಆ ಒಂದು ಆ ಒಂದು ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋ ಮೆಸೇಜ್ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಅದೇ ಕಂಟಿನ್ಯೂ ಆಗ್ಬೇಕು. ಯುವಕರಲ್ಲಿ ಹುಮ್ಮಸ್ ಬರ್ಬೇಕು. ಈ ತರ ಕಾರ್ಯಕ್ರಮ ಆಯೋಜಿಸ್ತಾ ಇದ್ರೆ ಬರ್ತಾನೆ ಇರ್ತದೆ. ಯಾಕಂದ್ರೆ ಬೇರೆ ಕಾರ್ಯಕ್ರಮಗಳು ನಾವು ಆಯೋಜಿಸ್ಬೋದು, ಆದ್ರೆ ಅದು ಲೀಗಲ್ ಆಗಿ ಇನ್ನೀಗಲ್ ಆಗಿ ಪ್ರಾಬ್ಲಮ್ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದ್ದೇವೆ.
ಓಕೆ.